ಹಾಂ ಸರ್, ಇಲ್ಲಿ ಗಜ ಗಜ ಮಂಟಪ ಸರ್. ಇದು ಶಿವನ ಇದರಲ್ಲಿ ಒಳಭಾಗದಲ್ಲಿ ಹೋಗುವಂಥ ಗ
ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ
ಹಾಂ, ಒಳಗಡೆ
ಹಾಂ ಸರ್ ಹಾಂ ಸರ್ ಮಲ್ಲಿಕಾರ್ಜುನ ಹೋಗುವಂಥ ಗಜಮಂಟಪ ಬಾಗಿಲು ಅಂತ ಹೇಳ್ತಾರೆ ಸರ್. ಇದು ಇದಕ್ಕೂ ಕೂಡ ಐದು ಥರದ ನರ್ತಕಿಯ ನಟ್ಟೆಯನ್ನು ಬಳ್ಳಿಯ ನರ್ತಕಿಯರು ಮತ್ತು ನಟ ನರ್ತಕಿಯರು ಅಂತೇಳಿ ಐದು ಥರ ಈ ಕಂಬದಲ್ಲಿ ಡಿಸೈನ್ಗಳನ್ನು ಮಾಡಿದ್ದಾರೆ ಸರ್.
ಒಂದು ಯಾವುದು ಸಿಮಿಲರ್ ಇಲ್ಲ ನೋಡ್ರಿ, ಐದು ಬೇರೆ ಬೇರೆನೇ ಇದಾವೆ. ಹಾಂ, ಒಂದು ಎರಡು ಮೂರು ನಾಲ್ಕು ಐದು, ಐದು ಲೇಯರ್ ಒಟ್ಟೆ ಸಪ್ರೇಟ್. ಹ್ಞೂ,
ಹಾಂ, ಈ ಕೆತ್ತನೆ ಅದೇ ಸರ್. ಬೇಲೂರು ಹಳೆಬೀಡು ಬಿಟ್ಟರೆ ನೆಕ್ಸ್ಟ್ ಸಿಗೋದು ಕುರುವತ್ತಿ ಪುಣ್ಯಕ್ಷೇತ್ರದಲ್ಲಿ.
ಎಷ್ಟು
ಇದು ದ್ವಾರಪಾಲಕಿಯರು ಅಂತೇಳಿ ಸರ್.
ಮೂರ್ತಿ
ಇದು ವೀರಭದ್ರೇಶ್ವರ ಮೂರ್ತಿ ಸರ್. ಇದು ಇದು ನಂದಿ ಬಂದುಬಿಟ್ಟು ಸರ್. ಇಲ್ಲಿ ಭಕ್ತರು ಒಂದು ಹರಕೆ ರೂಪದಲ್ಲಿ ಮಾಡ್ಕೊತಾರೆ ಸರ್. ಈಗೇನೋ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆದರೆ, ಒಂದು ಮಕ್ಕಳಾಗಲಿಲ್ಲ ಅಂತಂದರೆ, ಏನೋ ಒಂದು ಅವರ ಭಾವನೆಯಿಂದ ಈ ಬಂದು ಇದು ಬ ದೇವರನ್ನ ಎತ್ತಿ ಆಗುತ್ತೆ ಅಂದರೆ ಬಸವಣ್ಣ ಮೇಲೆ ಬರ್ತಾನಂತ ಭಾವನೆ, ಆಗಲ್ಲ ಅಂತೇಳಿದ್ರೆ ಅಲ್ಲೇ ಕೂತ್ಕೊಳುತ್ತೆ ನನ್ನ ಒಂದು ಭಕ್ತರಿಗೆ ಭಾವನೆ.
ಹೆಚ್ಚು
ಹಾಗೆ ಅದೆಲ್ಲ ಆಗಿದೆ ಅಂತಂದಮೇಲೆ ಇವ್ರು ಭಕ್ತಾದಿಗಳು ಬಂದು ಇದಕ್ಕೆ holige basavnna ಅಂತ ಹೇಳ್ತೀವಿ. ಇದಕ್ಕೆ ಅವರ ಸಕಲ ಒಂದು ಸಂಕಲ್ಪ ಈಡೇರಿದ ಮೇಲೆ ಇದಕ್ಕೆ ಬಂದು ಪೂರ್ತಿ ಹೋಳಿಗೆಯ ಲೇಪನವನ್ನು ಮಾಡ್ತಾರೆ ಸರ್. ಜಾತ್ರೆ ಟೈಮಲ್ಲಿ ಅವ್ರಿಗೆ ಅವಕಾಶ ಕೊಟ್ಟಿರಲ್ಲ.
ಹಾಂ, ಅದನ್ನ ಹೇಳ್ರಿ, ಅದನ್ನ ಹೇಳ್ರಿ.
ಹಾಂ, ಜಾತ್ರೆ ಟೈಮಲ್ಲಿ ಅವ್ರಿಗೆ ಅವಕಾಶ ಇರೋದಿಲ್ಲ.
ಬಿಡುವಿನ ಟೈಮ್ನಲ್ಲಿ ಬರ್ತಾಯಿದೆ
ಹಾಂ, ಬೆಳೆ ಬೇರೆ ಟೈಮಲ್ಲಿ ಜಾತ್ರೆ ಮುಗಿದು ಮತ್ತು ಅವರು ಫ್ರೀ ಇದ್ದಂಥ ಟೈಮಲ್ಲಿ ಈಗ ಒಂದು ನಂದಿಗೆ ಆ ಒಂದು ಕಾರ್ಯವನ್ನು ಮಾಡಲು ಅನುಕೂಲ ಕೂಡ ಇರುತ್ತೆ ಸರ್. ಸರ್, ಇದು ಗರ್ಭಗುಡಿ. ಇಲ್ಲಿ ಏನೇ ಇದ್ದರೂ ಶಿವನ ಪವಾಡವೇ ಒಂದು ಅತಿ ಹೆಚ್ಚು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲ ದೇವಸ್ಥಾನದಲ್ಲೂ ಶಿವನಿಗೆ ಶಿವನೇ ಒಂದು ಕುರು, ಶಿವನೇ ಎಲ್ಲ ದೇವರಿಗೆ ಆಶ್ವಾಸನೆ ಕೊಡ್ಬೇಕಂತ ಇಲ್ಲಿ ಬಾಕಡೆ ನಾನು ಎದುರುವ ಭಾಗದಲ್ಲಿ ಎಲ್ಲ ನನ್ನ ದ್ವಾರಪಾಲಕರ ಜೊತೆ ನನ್ನ ಸಹಾಯಕವಾಗಿ ಇರ್ಬೇಕಂತಂದೇಳಿ ಶಿವನ ಬಾಗಿಲ ಮುಂದ್ಗಡೆ ವಿಷ್ಣು ಮತ್ತು ನಾರಾಯಣ ಮೂರ್ತಿ ಮತ್ತು ನಂದಿ ಮೂರ್ತಿ ಮತ್ತು ವೀರಭದ್ರೇಶ್ವರ ಮೂರ್ತಿ ಮತ್ತು ದ್ವಾರಪಾಲಕರನ್ನು ಇರುತ್ತದೆ ಸರ್. ಇಲ್ಲಿ ಮೇನ್ ದೇವಸ್ಥಾನ ಅಂದರೆ ಶಿವನ ದೇವಸ್ಥಾನ. ಇಲ್ಲಿ ಏನೇ ಪೂಜಾ ಕೈಕರ್ಯಗಳು ಮಾಡಿದ್ರು ಈ ಶಿವನಿಗೆ ಮಾಡಿದ ಮೇಲೆ ಆಮೇಲೆ ಈ ನಂದಿಗೆ ಮಾಡೋದು ಎದುರುಗಡೆ. ದಿವ್ಯ ಶಕ್ತಿ, ಈ ಶಕ್ತಿಯನ್ನು ಅದನ್ನು ಯಾವುದೇ ರೀತಿ ಎಕ್ಸ್ಪ್ಲೇನ್ ಮಾಡಲು ಅಂತೂ ಶಿವನ ಅಷ್ಟು ದೊಡ್ಡ ವ್ಯಕ್ತಿಗಳು ಯಾರೂ ಇಲ್ಲ. ಬಟ್ ಈ ಕ್ಷೇತ್ರ ಹೆಸರು ಪಡ್ಕೊಂಡಿದೆ ಅಂದರೆ ಒಂದು ಶಿವನಿಂದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸರ್. ಸರ್, ಇವತ್ತು ರಾತ್ರಿ ಹತ್ತು ಗಂಟೆಯಿಂದ ರುದ್ರಾಭಿಷೇಕ ಮಾಡ್ತೀವಿ ಸರ್. ಇಲ್ಲಿ ರುದ್ರಾಭಿಷೇಕ ಆದ ನಂತರ ಮತ್ತೆ ಸ್ವಾಮಿಗೆ ಮೈ ಎಲ್ಲ ಅಲಂಕಾರ ಮಾಡ್ತೀವಿ. ಬೆಳ್ಳಿಯ ಆಭರಣಗಳನ್ನು ಹಾಕಿ ಅಲಂಕಾರ ಮಾಡ್ತೀವಿ ಸರ್. ನಂದಿ ಇರೋದು ಅಂದರೆ ಶಿವನ ವಾಹನ ನಂದಿ ಅಲ್ಲ ಸರ್.
ನಂದಿ.
ಹಾಂ, ಸೊ ಇದ್ರ ಎದುರುಗಡೆನೇ ಇದೆ ಅಲ್ಲ?
ಹಾಂ, ಹಂಗಾಗಿ ಹೌದು ಸರ್, ನಂದಿ ಎದುರುಗಡೆ ಶಿವ ಇದೆ ಸರ್.